ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಹಲೋ.
ಹೇಳಿ ಸರ್.
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ.
ಇದೊಂದು ಆಲ್ಟೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ವೈಟ್ ಕಲರ್ದು.
ಹೌದು ಸರ್.
ಎಷ್ಟು ಮಾಡಲ್ ಇದು ಗಾಡಿ?
10 ಸರ್ ಅದು.
2010 ಮಾಡಲಾಯ್ತು?
ಹೌದು.
ಓನರ್ಶಿಪ್ ಎಷ್ಟೈತೆ ಗಾಡಿ ಇದು?
Single owner sir.
Single owner ಇದೆಯಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಏನಿಲ್ಲ.
ಈ ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಇಲ್ಲ ಸರ್, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿದು?
ಇದು 60,000 ಓಡಿದೆ ಸರ್.
60,000.
ಹೌದು.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಪೂರಾ ಮ್ಯಾನ್ಯಲ್ ಬರುತ್ತೆ ಸರ್.
ಎಲ್ಲ ಮ್ಯಾನುವಲ್?
ಶೋರೂಮ್ ಕಂಡೀಷನ್ ಇದೆ.
ಹೌದಾ? AC ಬರಲ್ಲ ಇದು?
ಬರುತ್ತೆ ಬರುತ್ತೆ.
AC system ಇದೆಯಾ?
ಇದೆ ಸರ್, ಇದೆ.
ಸಿಸ್ಟಮ್ ಆಯ್ತಾ?
ಹ್ಞೂ.
ಟೈರ್ಗಳನ್ನು?
ಟೈರ್ಗೆ ಒಂದು 70% ಟೈರ್ ಇದೆ ಸರ್.
ಟೈರ್ಗಳು?
ಹ್ಞೂ.
ಓಕೆ ಓಕೆ ಇದು LX ಏನೇ ಇದು?
ಹ್ಞೂ, LXI.
LXI petrol.
ಹೌದು ಸರ್.
20 ಕೊಡ್ತದಲ್ಲ ಮೈಲೇಜ್ ಇದು?
ಹಾಂ, 20 ಬರುತ್ತೆ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಚಿಕ್ಕಮಗಳೂರು ಸರ್ ಅದು.
ಚಿಕ್ಕಮಗಳೂರು.
ಹೌದು.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಲೋಕಲಲ್ಲೇ ಇದೆ ಸರ್ ಅದು.
ಅಲ್ಲಿ ಲೋಕಲ್ ಇದೆಯಾ?
ಹೌದು ಸರ್.
ಇದಕ್ಕೆ ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಅದು 2.10 ಸರ್.
2 ಲಕ್ಷದ 2,10,000 ನೆಗೋಷಿಯಬಲ್ ಅಲ್ಲ ಇದು?
10. ಒಂದು 5,000 ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಅಷ್ಟೇ.
ಒಂದು 5,000?
ಹೌದು.
ಒಂದು ಎರಡು ಐದಕ್ಕೆ ಫೈನಲ್ ಕೊಡ್ತೀರಾ?
ಹೌದು.
2,05,000. ಲೋನ್ ಆಪ್ಷನ್ ಏನಿಲ್ಲ ಅಲ್ಲ ಗಾಡಿಗೆ ಇದಕ್ಕೆ?
ಇಲ್ಲ ಇಲ್ಲ ಸರ್ ಇದಕ್ಕೆ.
ಕಮ್ಮಿ ಮಾಡಲ್ಲ ಲೋನ್ 2010 ಮಾಡಲ್ಲ?
ಹ್ಞೂ, ಹೌದು ಸರ್.
Full cash?
ಹೌದು.
Chikkamagaluru location?
ಹೌದು ಸರ್.
2010 ಮಾಡಲು, single owner?
Single.
Okay okay, 2,05,000 final ಹೇಳ್ತಿದ್ರಲ್ಲ?
ಹೌದು sir.
Okay okay, update ಮಾಡ್ತೀವಿ ನಾ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.
Thank you.
ಹ್ಞೂ.